ಚಪ್ಪಾಳೆ ಮೂಲಕ ಮೊದಲ ಫಲಾನುಭವಿಗಳಿಗೆ ಮಾನ್ಯ ಸಚಿವರು ಕೀಯನ್ನು ಹಸ್ತಾಂತರ ಮಾಡ್ತಾ ಇದ್ದಾರೆ. ದಯವಿಟ್ಟು ಮತ್ತೊಮ್ಮೆ ಎಲ್ಲರೂ ಜೋರಾದ ಚಪ್ಪಾಳೆ ಸರ್ ತಾವು. ಹಾಗೇನೆ ಎಂ ಎಲ್ ಸಿ ಸರ್ ಅವರು ಕೂಡ, ಆ, ಸನ್ಮಾನ್ಯ ಆಲ್ವಿ ಸರ್ ಅವರು ಕೂಡ ಜೊತೆ ಆಗ್ಬೇಕು. ಒಂದು ಜೋರಾದ ಚಪ್ಪಾಳೆ ಇರಲಿ. ಆ ಫಲಾನುಭವಿಯ ನಗು ಮೊಗ ಏನಿದೆ ಅದು ಹಾಗೆ ನಗ್ತಾ ಇರ್ಲಿ, ಅವ್ರ ಬದುಕು ಬಂಗಾರ ಆಗ್ಲಿ ಅಂತೇಳಿ ಆಶಿಸ್ತಾ ಇದ್ದೇನೆ. ಹಾಗೇನೆ ತಾಲೂಕ್ ಪಂಚಾಯತ್ ಅನುದಾನದ ವೆಹಿಕಲ್ಗಳನ್ನು ಕೂಡ ಸಾಂಕೇತಿಕವಾಗಿ ಮಾನ್ಯ ಸಚಿವರು, ಹಾಗೇನೆ ಗೌರವಾನ್ವಿತ ಎಂ ಎಲ್ ಸಿ ಸರ್ ಅವರು, ದಯವಿಟ್ಟು ಈವರವರು ಈವರವರು ಹಾಗೇನೆ ನಮ್ಮ ಅಕೌಂಟ್ಸ್ ಆಫೀಸರ್ ಆಗಿರ್ತಕ್ಕಂಥ ಅಗ್ನಿ ಸರ್ ಅವರು ಕೀಯನ್ನು ಹಸ್ತಾಂತರಿಸಬೇಕಂತ ನಾನು ಕೇಳ್ಕೊಳ್ತೇನೆ. ಜಿಲ್ಲಾ ಪಂಚಾಯತ್ನ ಮುಖ್ಯ ಲೆಕ್ಕಾಧಿಕಾರಿಗಳಾಗಿರ್ತಕ್ಕಂಥ ಈ ಅರ್ಥಪೂರ್ಣ ಸಮಾರಂಭವನ್ನು ಉದ್ದೇಶಿಸಿ ಗೌರವಾನ್ವಿತ ಸಚಿವರು ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ಅವರಲ್ಲಿ ಕೇಳ್ತೇನೆ.
ನನ್ನ ಶಾಸಕರ ಅನುದಾನದಲ್ಲಿ ಇಪ್ಪತ್ತೆರಡು, ಗೌಡ ಪಾಟೀಲ್ ಎಂ ಎಲ್ ಸಿ ಅವರ ಅನುದಾನದಲ್ಲಿ ಹನ್ನೊಂದು ಹಾಗೂ ತಾಲೂಕ್ ಪಂಚಾಯತಿ ಅನುದಾನದಲ್ಲಿ ಹದಿನಾರು, ಒಟ್ಟಾರೆ ಸುಮಾರು ನಲವತ್ತೊಂಬತ್ತು ಜನರಿಗೆ ಶಾಪ ಅಲ್ಲ ಇದು. ಯಾರಿಗೆ ಬೇಕಾದರೂ ಕೂಡ ಅದು ಅಂಗವಿಕಲತೆ ಇವತ್ತು ಆಗಿರುತ್ತೆ. ಅವ್ರನ್ನ ಅಂಗವಿಕಲರನ್ನ ನಾವು ಗೌರವದಿಂದ ಕಾಣುವಂಥ ಆರ್ಥಿಕವಾಗಿ ಔದ್ಯೋಗಿಕವಾಗಿ ಇವತ್ತೊಂದು ದಿವಸ ಅವ್ರಿಗೆ ನೆರವನ್ನು ನೀಡುವಂಥ ಕೆಲಸ ಸರ್ಕಾರ.
ಬರಲಿಕ್ಕೆ ಸಾಧ್ಯ ಇರ್ತದೆ, ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ಸಮಾಜ ಇವತ್ತಿನ ದಿವಸ ಅವರಲ್ಲಿ ಧೈರ್ಯ ತುಂಬಿ ನೀವು ನಮ್ಮಂತೆ, ನೀವು ನಮ್ಮವರು ಕೆಲಸ ಮಾಡಬೇಕಾಗಿದೆ. ಸರ್ಕಾರ ನಾವು ಇತ್ತೀಚೆಗೆ ಏನು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಬಹಳಷ್ಟು ಶಾಸಕರನ್ನು ಪಾಲನೆ ಮಾಡ್ತಾರೆ ಗೊತ್ತಿಲ್ಲ. ಮತ್ತು ನಮ್ಮಲ್ಲಿ ಒಂದು ನಮ್ಮ ಭೋಸ್ಲೆ ಮಹಾರಾಜಿಗೆ ಹೇಳ್ಬೇಕು ನಾವು ಕರೆಕ್ಟ್. ಪಾಪ ಪ್ರತಿ ಸಲನೂ ಅದು ಏನೇ ಇರಲಿ ಏನ್ರಿ ಅದನ್ನು ಡಿಡಕ್ಟ್ ಮಾಡಿ ಮುಂದೆ ನಿಮ್ಮ ಗುಡಿ ಗುಂಡಾರ ಕೊಡ್ತಾರೆ ಏನ್ರಿ. ಅದಕ್ಕೆ ಭೋಸ್ಲೆಗೂ ನಾವು ಈ ಸಲ ವಿಶೇಷವಾಗಿ ಒಂದು ಏನ್ರಿ ಏನು ಬೇಕಾದಾಗಲಿ ಅವ್ರು ಮೊದಲು ಫಸ್ಟ್ ಅದನ್ನ ಕಳೆದ ಅದನ್ನ ಮೊದಲು ಕೊಟ್ಟ ಮುಂದಿಂದೆಲ್ಲ ದೇವರ ದೇವರ ಎಲ್ಲ ಮುಂದೆ ನಂತರ. ಬಹುತೇಕ ಈಗ ನಮ್ಮ ಮತಕ್ಷೇತ್ರದಲ್ಲಿ ಎಲ್ಲರಿಗೂ ತೊಂಬತ್ತು ಪರ್ಸೆಂಟ್ ಆಗಿದೆ, ಒಂದು ಹತ್ತು ಪರ್ಸೆಂಟ್ ಓದಿರ್ಬೇಕಷ್ಟೇ ಮಾಡಿದ್ರೆ ಅವರು ಕೂಡ ಬರುವಂಥ ದಿವಸ ಮಾಡಲಿ. ನೂರಕ್ಕೆ ನೂರಷ್ಟು ನಮ್ಮಲ್ಲಿ ಏನು ಯಾರು ಆರು ಫಲಾನುಭವಿಗಳಿದ್ದಾರೆ ಅವ್ರಿಗೆ ಕೊಡುವಂಥ ಕೆಲಸ ನಮ್ಮ ಮತಕ್ಷೇತ್ರದಲ್ಲಿ ಆಗ್ತದೆ ಅನ್ನೋದು ಮಾತನ್ನು ಸಂದರ್ಭ ಹೇಳಿ, ನಾವು ಅವ್ರ ಮೇಲೇನು ಉಪಕಾರ ಮಾಡ್ತಾ ಇಲ್ಲ, ಇದು ನಮ್ಮ ಕರ್ತವ್ಯ ಇವತ್ತಿನ ದಿವಸ. ಮತ್ತು ಯಾರು ಕೂಡ ಇದನ್ನ ನಿಮ್ಮಲ್ಲಿನೂ ಕೂಡ ಎಲ್ಲ ಹೇಳ್ತೀನಿ ನಾನು, ಫಲಾನುಭವಿಗಳು ಏನಿರಿ ವಿಕಲಚೇತನರಿದ್ದೀರಿ, ನೀವು ಇದನ್ನ ಯಾವುದೇ ಕೀಳದನ್ನು ಇಟ್ಕೋಬೇಡಿ, ನೀವು ಎಲ್ಲ ಉಳಿದವರಂತೆ ಸಮರ್ಥರಿರ್ತೀರಿ. ಮತ್ತು ಇದು ಯಾವುದೇ ಒಂದು ರೀತಿಯ ಶಾಪ ಅಲ್ಲ, ಇದು ಬಹಳಷ್ಟು ಮಂದಿ ಶಾಪ ಐತೆ ಅಂತಾರೆ, ಎಲ್ಲಿ ಶಾಪ ಆಗ್ತದೆ?
ಆಗಲಿ, ಸೈಂಟಿಸ್ಟ್ ಆಗಲಿ, ಪ್ರೊಫೆಸರ್ಸ್ ಆಗಲಿ, ಟೀಚರ್ಸ್ ಆಗಲಿ, ಯಾವ ರೀತಿ ನಿಮಗೆ ಕೆಲಸ ಮಾಡಲಿಕ್ಕೆ, ಸರ್ಕಾರಿ ನೌಕರರಾಗಲಿ, ಎಲ್ಲ ರೀತಿಯ ಕೆಲಸ ಮಾಡಲಿಕ್ಕೆ ನಿಮ್ಗೆ ಶಕ್ತಿ ಇರ್ತದೆ. ಆ ಧೈರ್ಯವನ್ನ ನೀವು ತೊಟ್ಕೋಬೇಕು ಮತ್ತು ಧೈರ್ಯವನ್ನ ಸಮಾಜನೂ ಕೂಡ ಕೊಡಬೇಕು ಅಂತ ಈ ಸಂದರ್ಭ ಕಳಕಳಿಯಿಂದ ಕೇಳ್ಕೊಂಡು, ಅದ್ರ ಜೊತೆಗೆ ನಮ್ಮ ಗ್ಯಾ ಐದು ಗ್ಯಾರಂಟಿಗಳಿದ್ದಾವೆ. ಅದರಲ್ಲಿ ಗೃಹಲಕ್ಷ್ಮಿ ನೋಂದಣಿ ಮಾಡಿಸ್ರಿ, ನಿಮಗೂ ಕೂಡ ಅದಕ್ಕೆ ಸಿಗ್ತದೆ. ಗೃಹ ಜ್ಯೋತಿಯಲ್ಲಿ, ಆಮೇಲೆ ನಮ್ಮ ಇನ್ನುಳಿದ ಅನ್ನ ಭಾಗ್ಯ ಅಂತೂ ಬಂದೇ ಎಲ್ಲರಿಗೂ ಬಂದೇ ಬರ್ತದೆ, ಯುವ ನಿಧಿ ಬರ್ತದೆ. ಯಾವೆಲ್ಲ ಸ್ಕೀಮ್ಸ್ನು ಕೂಡ ಅಂಗವಿಕಲರಿಗೆ ವಿಶೇಷವಾಗಿ ಇವತ್ತು ದಿವಸ ನಾವು ಒತ್ತನ್ನು ಕೊಡುವಂಥ ಕೆಲಸ ಮಾಡಿದ್ದೀವಿ. ಅದನ್ನು ಕೂಡ ತಾವು ಸದುಪಯೋಗ ಪಡ್ಕೋಬೇಕು ಅನ್ನೋ ಮಾತು ಹೇಳಿ, ಒಟ್ಟಾರೆ ತಾವು ಧೈರ್ಯದಿಂದಿರ್ರಿ, ಧೈರ್ಯದಿಂದ ಮುನ್ನಡೆದ್ರೆ ಯಶಸ್ಸು ನಿಮ್ಮ ಕೈಲೇ ಇದೆ. ಸಮಾಜ ಕೂಡ ಅವ್ರು ನಿಮಗೆ ಧೈರ್ಯ ತುಂಬುವಂಥ ಕೆಲಸ ನಾವೆಲ್ಲರೂ ಮಾಡಬೇಕು ಅಂತಂತಂದ ಸರ್ಕಾರ, ಸಮಾಜ ಅಂತೇಳಿ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಶುಭವನ್ನು ಹಾರೈಸಿ ಈ ವಿತರಣೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.
Thank you very much sir, ತಾವು ಕೀಯನ್ನು ಹಸ್ತಾಂತರಿಸಿ ಮಾತನಾಡಿದ್ದಕ್ಕೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.